Of course, about Rajvardhan, I think ನಾವು ಮೀಟ್ ಮಾಡಿದ್ದು ಬಹುಶಃ I did an appearance in Gajarama. ಆ ಒಂದು ಸಾಂಗಿಂದ ಈ ಒಂದು ಜರ್ನಿ ಏನು 2 years almost journey ಏನಾಗಿದೆ, I have seen the passion, compassion, ಆ ಒಂದು not just ನಾನೊಬ್ಬ ಆ್ಯಕ್ಟರ್ ಆಗಿ ಬೆಳಿಬೇಕು. I think the one thing that really makes him stand apart is that ಯಾವತ್ತು ಏನಾದರೂ ಡಿಫ್ರೆಂಟ್ ಆಗಿ ಮಾಡಬೇಕು, ಬೇರೆಯವ್ರು ನಾವು ಬೆಳಿಬೇಕು ಅಂದರೆ ನಮ್ಮ ಜೊತೆಗೆ ಎಲ್ಲರೂ ಬೆಳಿಬೇಕು ಅಂತ. And I think that is a one common point that I also have, he also has, Tarun also has. ನಮಗೆ ನಾವೇ ಅಂತ ಒಂದು ಸೆಲ್ಫಿಶ್ ಆಗಿ ನಮಗೆ ಅಂತ ಎಲ್ಲ ಇರಲಿ ಅಂತ ನಾವು ಮಾಡಕ್ ಹೋಗಲ್ಲ. ನಮಗೇನೇನಿದೆ ಅಂದರೆ ದಟ್ ನಾವು ಬೆಳೀತಾ ಇದೀವಿ, ನಾವೇನಾದ್ರು ಡಿಫ್ರೆಂಟ್ ಮಾಡ್ತೀವಿ, ಅದರಲ್ಲಿ ಎಲ್ರಿಗೂ ಹೆಂಗೆ ಇನ್ಕ್ಲೂಡ್ ಮಾಡಬೇಕು, ಎಲ್ಲರದ್ದು ಚೆನ್ನಾಗಿ ಆಗಬೇಕು ಅಂತ. And that quality in you is gonna take you a very very long way, ಚಿನ್ನ. I really bless and wish so much for you, and I just hope that ಈ ಸಿನಿಮಾ ಯಾವ ಮಟ್ಟಕ್ಕೆ ರೀಚ್ ಆಗಬೇಕು ಅದೇ ರೀತಿಯಲ್ಲಿ ರೀಚ್ ಆಗಲಿ ಅಂತ. ಸೊ ಎಲ್ಲರೂ ಸಿನಿಮಾಗಳು ನೋಡಿ.